ನವಲಗುಂದ ಪಟ್ಟಣದ ಲಕ್ಷ್ಮೀನಗರದಲ್ಲಿ ವಾರದ 7 ದಿನವೂ ದಿನದ 24 ತಾಸು ಕುಡಿಯುವ ನೀರಿನ ಯೋಜನೆಯ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿ ಚಾಲನೆ ನೀಡಲಾಯಿತು. ನಗರದ ಬಹುದಿನಗಳ ಬೇಡಿಕೆಯಾದ ಈ ಯೋಜನೆಯನ್ನು ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶಂಕುಸ್ಥಾಪನೆ ಮಾಡಲಾಗಿದ್ದು, ಕಾಮಗಾರಿ ಕಾರ್ಯ ಪ್ರಾರಂಭಗೊಂಡಿದೆ. ಈ ವೇಳೆ ಸ್ಥಳೀಯ ಪುರಸಭೆ ಅಧಿಕಾರಿಗಳು, ಚುನಾಯಿತ ಸದಸ್ಯರು ಸೇರಿದಂತೆ ನಿವಾಸಿಗಳು ಚಾಲನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನೀರು ತುಂಬುದಿಲ್ಲ ಇನ್ನು ಬಳಕ ನೀವು ನೀರಿನ ಟ್ಯಾಂಕಿನ ಅವಶ್ಯಕತೆ ಇಲ್ಲ.
ಇಲ್ಲ, ಅದನ್ನ ಕೇಳಿದ್ದೆ.
ನಾವು ನೀರು ಬಳಸಿದಷ್ಟು ಬಿಲ್.
ಬಿಲ್.
ಗೊತ್ತಾತ್ ಬಿಡು.
ಈಗ ಮಾಧ್ಯಮದವರ, ನವಲಗುಂದ ನಗರದೊಳಗ 24x7 ಪ್ರಾರಂಭ ನಗರದಲ್ಲಿ. 24ನೇ ತಾರೀಕಿಗೆ ಮುಖ್ಯಮಂತ್ರಿ ಮಾಡ್ಯಾರ. 27.
ಫೋಟೋ ತೆಗಿಯೋ ಶ್ರೀಕಾಂತ.
ಮನಿ ಕಟ್ಟಾವ ನಿಂದೊಬ್ಬ ಒಂದ್ ಹೇಳ್ಬಿಡ ಈಗ ಎಷ್ಟು ಬಿದ್ರೆ ಈಗ
ಹೌದ್ರಿ, ನಂದೊಬ್ಬ ನನ್ನಂಗೆ ಎಲ್ಲರೂ ಇರ್ಬೇಕು.
ಬಾರಿ
ಇರ್ಬೇಕಲ್ಲ.
ನೀವು
ಎಸ್ ಸರ್, ಬರ್ರಿ ನೀವು ವಾಹನವ್ರು ಬರ್ರಿ. ಕರ್ಪೂರ ತಂದಿರೇನು? ಇಲ್ಲಲ್ಲ, ಹಂಗಾರೆ ಕಾಯಿ ಹೊಡೆದ್ಬಿಡ್ರಿ, ಕಾಯಿ ಹೊಡೆದ್ಬಿಡ್ರಿ ಶಿವಾನಂದ.
Yeah. Yeah,
<laughs>
ತಮ್ಮ.